ಏನಾರು ಕಲಿಗಾಲ ಬಂದು ಹೋತನ ಈ ತರ ಗೋರಾಕಾಯಿ ಗಾಳಿ ಮಳೆ ಆಗ್ಬಿಟ್ರೆ, ಏನಾರು ಕಲಿಗಾಲ ಬಂದೋತನ ಈ ತರ ಗಾಳಿ ಮಳೆ ಆಗ್ಬಿಟ್ರೆ ನಾವೆಲ್ಲ ಅಡಿಕೆ ಕೊಯ್ಲು ಮಾಡ್ದಂಗೇನು. ಸಾಯಿಲಿ ತಲೆ ಬಿಸಿ ಹೊತ್ತು ಒಂದ್ ಕವಳಾರು ಹಾಕ್ಕೊಂಬದಯ್ಯ. ಏ ಸರ್ಸು, ಒಂದ್ ಕುಡ್ತೆ ಚಾ ಮಾಡ್ಕೊಡೆ.
ಎಂತ ದಣಿ ಪಾತ್ರ ತೊಳೆದಾತು ಮನ್ನಾತೆ ಮುಗಿಸ್ಕೊ ಬಂದು ಈಗಲೇ ಚಾ ಚಾ ಹೇಳ್ತಿ. ಸೊಂತಿ ಕವಳ ಬೇರೆ, ಕವಳ ಹಾಕೋದು ಚಾ ಕುಡಿಯೋದು, ಊರು ತುಂಬಾ ಕವಳ ತುಪ್ಪದು ಎಲ್ಲ ಹಿತ್ಲ ಕಡೆಗೆಲ್ಲ ನಿಂಗೆ ಚೊಕ್ಕ ಮಾಡ್ತಾರಾ?
ಆ ಎಂತ ಕವಳ ಹಾಕ್ನಿ, ಎಷ್ಟು ಕವಳ ಹಾಕ್ನಿ, ಒಂದ್ ದಿವ್ಸಕ್ಕೆ ಒಂದ್ ಇಪ್ಪತ್ತು ಕವಳ ಹಾಕ್ತಿ, ಒಂದ್ ಹತ್ತು ಚಾ.
ಅಷ್ಟೇ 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 ಅಷ್ಟೇ.
ನೀನ್ ನಮ್ಗೆ ಬೈತಿಲ್ಲ. ನೀ ಇಷ್ಟೆಲ್ಲ ಬೈರು ಅಚ್ಚೆ ಮನೆ ರತ್ನದ್ಗೆ ಮನೆಗೆ ಹೋಗೋ ಚಾ ಕುಡ್ಕೊಂಡು ನಡೀತಿ ನೋಡು, ತೋಟಕ್ಕೆ ನಡೀತಿ ಅಲ್ಲಿ.
ಅಡ್ಡಿಲ್ಲ, ಬ್ಯಾರೆಯವ್ರ ಮನೆಗೆ ಹೋಗೋದು ಸುದ್ದಿ ಹೇಳೋದು, ಒಂದು ದಿನ ಕಳೀತೇ ಇಲ್ಲ ಇಲ್ದೆ ಹೋದ್ರೆ.
ಈ ನಮ್ನೆಲ್ಲ ನೀ ಬೈದ್ರೆ ಹಂಗೆ ಮಾಡ್ತೀಯ ನೀನು, ಹೋಗ್ಬಿಡ್ತೀನಿ ನೀನು.
ಹೌದು, ಹಂಗೆ ಮಾಡೋದು.
ನೀನು ಒಂದ್ ಕೆಲಸ ಮಾಡಿ, ಈಗ ಮೊದ್ಲು ಚಾ ಮಾಡು, ಚಾ ಕುಡ್ಕೊಂಡು ನಾನು ಕೊನೆಗೌಡನ್ನ ಹುಡ್ಕೊಂಬತ್ತಿ. ಕೊನೆಗೌಡ ಬರ್ದೆ ಒಂದ್ ವಾರ ಆತು. ಅಡ್ ಅನ ಅನ ಹೋಗಿ ಕೊನೆಗೌಡನ ಹುಡ್ಕೊಂಬತ್ತಿ, ಒಂದ್ ವಾರ ಆತು ಕೊನೆಗೌಡ ಬರ್ದಯ್ಯ.
ಹೌದಪ್ಪ.
ಕೊನೆಗೌಡನ ಹುಡ್ಕೊಂಬರ್ದವ್ರು ನೀ ಅಲ್ಲಿ ನೋಡಿದ್ದೆ ತೋಟದಲ್ಲಿ ಕೊಳೆ ಬಂದಿದ್ದ.
ಅಡ್ಡಿ ಅಡ್ಡಿಲ್ಲ, ಮೊದ್ಲೋಗಿ ಮೂರು ದಿವ್ಸದಿಂದ ದ್ವಾಸೆ ಎರೆದು ಎರೆದು ಎಲ್ಲ ದನಕ್ಕೆ ಹಾಕಿದ್ದೆಯ. ಮೊದಲು ಕೊನೆಗೌಡನ್ ಹುಡುಕೆ ಬನ್ನಿ ಕಡೆಗೆ ಜಾ.
ಓ ನಮ್ಮನೆ ಮಾಣಿ ತಂದು ಕೊಟ್ಟಿದ್ದ ಬೆಂಗಳೂರಿಂದ, ಹೊರಗೆ ಪಕೀರ್ ಹಾಕೊಂಡು ಹೋಗಪ್ಪ ಹೇಳಿದ್ದ.
ಅಯ್ಯೋ, ಅದು ಬಿಸಿಲಲ್ಲಿ ಅಲ್ಲ, ಅದು ಬಿಸಿಲಲ್ಲಿ ಹಾಕೋದು ತೋಟದಲ್ಲಿ ಮಳೆಗಾಲದಲ್ಲಿ ಎಲ್ಲಿ ಹೋಗಿ ಬಿದ್ಕೊಂಬಲ್ಲ ಅದ್ರ ಹಾಕೊಂಡು.
ನಿಂಗೆ ಅಂತೂ ತಿಳಿತಿಲ್ಲ, ತಮ್ಮ ಹೇಳಿದ್ದ ಸುಮ್ಮನೆ ನಡಿ ಚಾ ಮಾಡ್ತೀನಿ.
ಏ ಎಂತ ಇಲ್ಲ, ಚಾ ಮಾಡ್ಕೊಡ್ತೀನಿ, ನನಗೂ ಆರಾಮಾಗ್ತು ಹೊಳಕ.
ತಮ್ಮ ಹೇಳಿದ್ದ, ತಮ್ಮ ಹೇಳಿದ್ ಕೇಳೋ ನಡಿ ನೀನು.
ಚಿನ್ನು ಹೆಗಡೆ ನಮ್ಮ ಗ್ರೂಪಿನ ಚಿನ್ನು ಹೆಗಡೆ, ಚಿನ್ನು ಹೆಗಡೆ.
ಓ ಗಂಗತ್ಗೆ ಎಲ್ಲಿ ಹೋದ್ಯೆ?
ಆರಾಮನೆ?
ಹಾ ಆರಾಮೇ.
ಜ್ಯೋತಿ, ಜ್ಯೋತಿ ಶ್ಯಾಮ್ ಸುಂದರ್.
ಎಂತಕ್ಕಿಷ್ಟ ದಿನ ಆಯ್ತು ಬಂಜೆ ಇಲ್ಲಿ?
ಈ ನಮ್ನಿ ಬೋರ್ ಆಕಾರ ಮಾಡಲಿ ಎಲ್ಲಿ ಬಪ್ಪದೆ ಮನೆಯಿಂದ ಮನೆಯಿಂದ ಹೊರಗೆ ಬಪ್ಪಲೆ ಆಜಿಲ್ಲ ಹಂಗೆ.
ಅಯ್ಯೋ ಹೌದಲ್ಲೇ ಅತ್ಗೆ, ಕಾಣದ್ದೆ ಸಾಮಾನ್ಯ ದಿನ ಜಿಲ್ಲೆ ನಿನ್ನ ಹಂಗಂತೂ ಬೇಜಾರ್ ಬಂದ್ ಬಂದಿಟ್ಟೋಯ್ತು ಹೋಳಿ.
ಹೌದೇ, ಇವತ್ತು ಹನಿ ಇವತ್ತು ಹನಿ ಹೊಡು ಬಿದ್ದಿತ್ತು ಹೇಳಿ ಎಂಗಳ ಮನೆ ಒಟ್ಟು ಗಿಡ ಎಲ್ಲ ಕೊಳ್ತೋತೆ. ನಿಂಗಳ ಹತ್ರನೂ ಒಂದ್ ಹನಿ ಡೇರೆ ಇಲ್ಲೇರು ತಗೊಂಡ್ ಹೋಗೋಣ ಕೊಂಜಿ.
ಹ್ಞೂ ಅಮ್ಮಲ್ಲೂ ನಾಲ್ಕು ಡೇರೆ ಗಿಡ, ಎರಡು ಸೊಣ್ಣ ಗಿಡ, ಒಂದ್ ನಾಲ್ಕು ಬುಡ ಹಾಕಿದ್ದೆ ಅದ್ಗೆ. ದೇವ್ರಿಗೆಲ್ಲ ಹೂ ಬೇಕಲ್ಲೇ.
ನಂಗೊಂದು
ಮೈಕ್ ವಾಲ್ಯೂಮ್ ದೊಡ್ಡ ಮಾಡು.
ಹಲೋ ಹಲೋ, ನಂಗೊಂದು ಎರಡು ಹಿಳ್ಳೆ ಇದ್ರೆ ಕೊಡೆ,
ಹಾ.
ಆ ಕೊಡ್ತಿ ಬಾ, ತಗೊಂಡ್ ಹೋಗ್ಲ ಕಡೆ ನಿಂಗಿಲ್ಲ ಹೇಳ್ದ ಮನೆ ಅದ್ಗೆ ನಾನು.
ಎರಡೆರಡು ಎಲ್ಲರೂ ನಾಲ್ಕು ಕೊಡಿ. ಒಡ್ಡಿಲಿ ಕೊಡೆ, ಅದೊಂದು ಕಟ್ ಕೊಟ್ಟು ಪುಣ್ಯ ಕಟ್ಗಡೆ.
ಅಲ್ಲ ನಿಂಗೆ ಇಷ್ಟು ಅರ್ಜೆಂಟನೆ ಹೋಗಲೆ ಹೋಗ್ಲಕ್ ಕಡ ತಡಿ.
ಅರ್ಜೆಂಟ್ ಅಂತ ಇಲ್ಲಿ ಇವತ್ತು ಸ್ವಲ್ಪ ಹೊಳು ಇದ್ದಲೆ.
ಹೌದು, ಕಡೆಗೆ ಡಿಸ್ಕೌಂಟ್ ಶುರು ಆಜಡ ಸಿರ್ಸೆಪೇಟೆಯಲ್ಲಿ ಗೊತ್ತಾಜ ನಿನ್ಗೆ?
ಅಯ್ಯೋ ಹೆಂಗೆ ಕಾಲ ಹಂಬ್ಲೆ ಇಲ್ಲ ಈ ನಮ್ನಿ ಮಾಡಲಿ ಯಾವಾಗೂ ಕತ್ಲಾಗಿ ಮನೇಲೇ ಇದ್ದಲೆ ಹಂಗ ಹಂಬ್ಲೆ ಇಲ್ಲ.
ಒಂದ್ ಕೆಲಸ ಮಾಡೋಣ, ನಾನು ನೀನು ನಾಣಂಗ್ ನಡಿಯೋಣ ಡಿಸ್ಕೌಂಟಿಗೆ.
ಒಡ್ಡಿಲಿ ಹಂಗಾರೆ ಹೋಪ ನೀನಿ.
ಹೆಂಗೂ ಆ ಬಸ್ ಫ್ರೀ ನಡ ಈಗ.
ಹೌದೇ, ಬಸ್ ಫ್ರೀ ಬಸ್ ಫ್ರೀ ಬಿಟ್ಟು ಚಲೋ ಮಾಡಿದ.
ಒಂದು ಡಿಸ್ಕೌಂಟಿಂದು ಡಿಸ್ಕೌಂಟಿಂದು ದುಡ್ಡು ಉಳಿತು, ಬಸ್ಸಿಂದು ದುಡ್ಡು ಉಳಿತು ತಗ.
ಹೌದು, ಅದಕ್ಕೆ ನಾವು ಬೆಳಗ ಮುಂಚೆ ಯಾತ್ರಿ ಕೊಂಡ್ಕೊಂಡು ಕಡಿ ಮನತ್ನೆ ಮುಗ್ಸಿಕ್ಕೆ ಒಂದ್ ಅನ್ನ ತಂಬ್ಳಿ ಮಾಡಿ ಕಾಣ್ಸಿಕ್ಕೆ ಹೊಂಟು ಬಿಡೋಣ.
ಹಾ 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 ಅಡ್ಡಿಲ್ಲ ಅಡ್ಡಿಲ್ಲ, ಹಂಗೆ ಮಾಡೋಣ. ಡಿಸ್ಕೋ ಹಬ್ಬ ಎಲ್ಲ ಬಂತಲೇ. ಹಮ್ಮ ಹೌದು, ಮತ್ತೆ ಇದು ನವರಾತ್ರಿ ಎಲ್ಲ ಬಂತು, ಮುತ್ತೇರು ಊಟಕ್ಕೆಲ್ಲ ಕರೀತಾ ಸುಮಾ ದಿನಾ ಹುಟ್ಟಿದ್ ಹುಟ್ಟಿದೆ ಹಬ್ಬಕ್ಕೆ ಹುಟ್ಟಿದ್ದೆ ಉಟ್ಕೊಂಡು ಒಪ್ಪಲೆ ಸುಮಾರು ಆಗ್ತೆ.
ಹೌದು, ಶ್ರಾವಣ ಮಾಸ ಬಂತು. ಹೌದು
ಹೊಸ ತಗಮ್ಮನ ತಗ
ಹೌದು, ಅದಕ್ಕೆ ಒಂದ್ ನಾಲ್ಕು ಗಣಗನೆ ಸೀರೆ ತಗೊಂಡು ಕಡಿಗೆ ಸತ್ಕಾರ ಹೋಟೆಲಿಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು
ಅಡ್ಡಿಲ್ಲ. ಏ ಯಮ್ಮನ ಯಾವ ವರ್ದಿಗೂ ತಣ್ಣ ತಿನ್ಕೊಂಡ್ ಇಪ್ಪದೆ ಮಸಾಲೆ ದೋಸೆ ತಿನ್ಕೊಬಪ್ಪನ ತಗೋ.
ತಿನ್ಕ ಬಪ್ಪನ. ಕಡಿಗೆ ಅದೆಂತ ಪಾನಿಪುರಿ ಅಂತ ಬತ್ತಾಡಲ್ಲ, ಯಮನೆ ಮಾಣಿ ಕೂಸು ಎಲ್ಲ ತಿನ್ಕ ಬತ್ತ
ಹೌದೇ, ಮಸಾಲೆ ಪುರಿ ಪಾನಿಪುರಿ ಅಂತದ ಹೇಳ್ತೀವಿ ಸುಟ್ಟು ನಂಗಂತೂ ಗೊತ್ತಿಲ್ಲ. ನಾವು ಇವತ್ತು ರುಚಿ ನೋಡೋಣ ನಾಳೆಗೆ ಅಕ್ಕ.
ನೋಡ್ಕೊಂಡು ತಿನ್ಕೊಂಡು ಬಪ್ಪನ ಅತ್ಗೆ.
ಆ ಸಂಜೆ ಗುಡಿಗೆ ಹಾಕ್ಕೊಡಿ ಹಂಗೆಯ.
ಅಯ್ಯೋ ಆಗ್ಲಿ ತಗಳೆ, ನಮ್ ಪ್ಯಾಟಿಗೆ ಒಬ್ಬಕ್ಕೆ ಸಂಜೆ ಆದ್ರಂತೂ ಮಳೆ ಆದ್ರಂತೂ ಹೊಳಿ ಆದ್ರಂತದೆ
ಅಯ್ಯೋ ಎಲ್ಲರಿಗೂ ಗೋರಾಕಾರ ಮಳೆ ಬಂದು ಅರೆಗಿರೆ ಕುಸ್ಕ ಬಿದ್ರೆ ಬಪ್ಪದೆ ಹಂಗೆ
ಎಂತದು ಆಗ್ತಿಲ್ಲ. ಆರು ಮುಕ್ಕಾಲಕ್ಕೆ ಗೋಳಿ ಮುಕ್ಕಿ ಬಸ್ತಿದ್ದಡ ಬಾ ಬಪ್ಪನ ನಾವು.
ನಿಜಗಿಲ್ ಮುಳುಗೋದ್ರ ಕಡೆಗೆ ನಂಗ ಬಪ್ಪ ದಾರಿ ಇಲ್ದಿದ್ರೆ
ಎಂತದು ಆಗ್ತಿಲ್ಲ, ಆ ಇದ್ದಿ ಬಾ ಧೈರ್ಯಕ್ಕೆ
ಹಂಗಾರ್ ನಾಳೆ ಓಪನ್. ಹಂಗಾರ್ ನಾಳೆ ಇವತ್ತೇ ನಂಗೆ ನಾಲ್ಕು ಇಳ್ಳೆ ಎಲ್ಲ ಕೊಟ್ಬಿಡು, ನೆಟ್ಕೊಬಿಡ್ತಿ ಇವತ್ತೇ.
ಬಾ. ನಾಕ್ ಬೇರೆ ಗಿಡ ಕೊಡ್ತೀವಿ, ನಾಕ್ ಬೇರೆ ಗಿಡ ಕೊಡ್ತೀವಿ ಬಾ.
ಆ ಕೆಲಸ ಮುಗಿಸ್ಬಿಡ್ತೀನಿ ಎಲ್ಲ ನಾಳೆ ಡಿಸ್ಕೌಂಟ್ ಸಿಗೋಣ ಅಕ್ಕ.
ಏ ತಂಗಿ, ಎಲ್ಲಿ ಹೋದ್ಯೆ? ಈ ಕಾಲ್ ನೋವಿನ ಕಾಲದಲ್ಲಿ ಯಾವ ಪದ ಅಲ್ಲ. ಏ ಕುಸೆ, ಇಲ್ಲಿ ಬಾರೆ.
ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಕ್ಕೂ ಬಿಡ್ತಲ್ಲಪ್ಪ, ಓದಲು ಬಿಡ್ತಲ್ಲ, ಬರೆಯಲು ಬಿಡ್ತಲ್ಲ, ಕರಿತ ಎಂತ ಹೇಳು.
ನಿಂದು ಯಾವಾಗ ಎಂತದಾರು ಕ್ಲಾಸ್ ಇರ್ತೆ ತಂಗಿ, ಅದಿಪ್ಪದೆಯ ಬಿಡು. ನಿನ್ನ ಅಪ್ಪಂಗೆ ಹೇಳಿ ಹೇಳಿ ಸಾಕಾತು. ನಿಂಗೊಂದು ಮದುವೆ ಮಾಡೋಣ, ಒಂದ್ ಚಲೋ ಜಾಗ ಹುಡುಕು ಅಂದ್ರೆ ಕಿವಿಗೆ ಹಾಕ್ಯತ್ನಿಲ್ಲ.
ನಂಗೆ ಇಷ್ಟು ಬೇಗ ಮದ್ವೆ ಬೇಡ, ನಂಗೆ ಆಗ್ತಲ್ಲ, ನಾವು ಓದಕ್ಕೂ ರಾಶಿ ಕಲಿಯವು.
ಅಲ್ದೆ ತಂಗಿ, ಯಾವ ಕಾಲಕ್ಕೆ ಅಂತ ಆಗವೋ ಅದಾಗವು, ಅದಾದ್ರೆ ಚಲೋವ. ನೀ ಮದ್ವೆ ಆದ್ಮೇಲೆ ಓದ್ಲಕ್ಕು, ಯಾರ್ ಬೇಡ ಅಂದ?
ಇಲ್ಲ ಜನ, ಈಗ ಮದುವೆ ಆಗ್ತಲ್ಲ, ನಂಗೆ ರಾಶಿ ಕಲ್ತು ನಾ ಕೆಲಸ ಮಾಡಿ ನೌಕರಿ ಹಿಡಿದ್ಮೇಲೆ ಮದ್ವೆ ಆಗೋದು.
ನೌಕರಿನೂ ಮಾಡ್ಲಕ್ಕು, ಕೆಲ್ಸನೂ ಕಲೀಲಕ್ಕು, ಎಲ್ಲ ಮಾಡ್ಲಕ್ಕು. ಚಲೋ ಜಾಗ ಬಂದಾಗ ಒಪ್ಗೆಳವು, ಇಲ್ದೆ ಹೋದ್ರೆ ಮತ್ ಮುಂದೆ ಜಾಗ ಹುಡ್ಕೊಂಡು ಹೋಗ್ಲಾಗ್ತ.
ಹುಡುಕಿರಾತು ಆ ಕಾಲಕ್ಕೆ, ಸದ್ಯ ನಂಗೆ ಮದ್ವೆ ಬೇಡ.
ಯಾ ಕಣ್ಣು ಮುಚ್ಚೋದ್ರೊಳಗೆ ಹಿಂಗೆ ಗಟ್ಟಿ ಇದ್ದಾಗ ನೀನು ಮದ್ವೆ ನೋಡ್ಕೊಂಡು ಕಣ್ಣು ಮುಚ್ಚನೋಳು ಒಂದ್ ಆಸೆ ಹಂಗೆ.
ಎಂತೆಂತ ಮಳ್ ಮಳ್ ಹಲ್ಬೇಡ ನೀಡು, ನೀನು ನಡಿ ನೀನು. ನಾನಂತೂ ಮದ್ವೆ ಆಗ್ತನಲ್ಲ, ನಾ ಓದಕ್ ಹೊಂಟಿ.
ಹಂಗಲ್ದೆ ಕುಸೆ, ಒಂದ್ ಚಲೋ ಜಾಗ ಬಂಜು, ಆ ಬೈರುಂಬೆ ಸುಜಯ್ ನಡ, ಅವನ್ ನೋಡು, ನೋಡ್ಕೊಂಡು ಒಂದ್ ಬದಿ ಮಾತಾಡು, ಕಡೆಗೆ ಹೆಂಗ್ ತೊಳ್ ನೋಡಣ.
ಇಲ್ಲ ಸರಿ ಹಂಗಾರೆ ನೀ ಎಲ್ಲಿ ನನ್ನ ಮಾತು ಕೇಳ್ತಾ ಹೇಳೋ, ನೀನು ನಿನ್ನ ಮಗ ಎಂತ ಬೇಕಾದ್ರೂ ಮಾಡಿ, ನಂಗೆ ಇಷ್ಟ ಆದ್ರೆ ಮುಂದುವರಿತಿ, ಇಲ್ಲ ನಾ ನಾನಂತೂ ಮದ್ವೆ ಆಗ್ತಿಲ್ಲ.
ಅಡ್ಡಿಲೆ ನಿಂಗೆ ಒಕ್ಕಾರೆ ಮುಂದುವರಿಯನ, ಬೇಡಂದವ್ರು ಬೇಡ, ದೇವ್ರ ಇಚ್ಚಿದ್ದಂಗ ಆಗ್ತು.
ಸರಿ
ಬಾ ಹೋಗ್ ನೋಡ್ಕೆ ಬಪ್ಪನ.
ಸರಿ, ಹಂಗಾರೆ ಏನೋ ನಿನ್ ಮಾತಿಗೆ ಗೌರವ ಕೊಟ್ಟು ಒಪ್ತಿದ್ದಿ, ನೋಡೋಣ ಎಂತಾಗ್ತು ಅಂತ.
ನೋಡ್ಕೆ ಬತ್ಯ ಮಾಣಿಯ ಕಡಿಗಂತ ಕಂಡ.
ಥೋ ಮಾಣಿ ಈಗಷ್ಟೇ ಮಿಂದ್ಕ ಬಂದೆ ಮಡಿಯ.
ಎಂತದೆ ಅಮ್ಮಮ್ಮ ನಿಂದು?
ಇಡೀ ದಿವಸ ಎಂತ ಮೊಬೈಲಲ್ಲಿ ಮುಳಿಕೊಂಡಿರ್ತೆ ಮಾಣಿ.
ಈ ಮೊಬೈಲ್ ಮಾತ್ರ ನಿಂಗೆಂತ ಗೊತ್ತಿತ್ತು?
ಛೀ,
ಎಷ್ಟೆಲ್ಲ ಮಾಹಿತಿ ಇರ್ತು ಇದ್ರಲ್ಲಿ.
ಎಂತ ಸಿನಿಮಾ ನೋಡ್ತೇನೆ ಅದ್ರಲ್ಲಿ.
ಸಿನಿಮಾ ಒಂದೇ ಅಲ್ದೆ ನಿಂಗೆ ಯಕ್ಷಗಾನವೂ ಕಾಣಿಸ್ತೇ ಬೇಕಾರೆ.
ನಂಗೆ ಯಕ್ಷಗಾನ ಎಲ್ಲ ನೋಡ್ಲಿಕ್ಕೆ ಕಣ್ಣು ಮಂಜಾಗ್ತಾ ಇತ್ತು. ಆ ಮೊಬೈಲ್ ಎಲ್ಲ ನೋಡ್ರೆಲ್ಲ ಹಾಳಾಗ್ತಡ. ನಂಗೆ ಯಾವ್ದಾರು ಒಂದು ಹಾಡು ಹೇಳ್ಕೊಡು ನೋಡುವ, ಯಾವ್ದಾರು ಒಂದು ಹಾಡು ಹಾಕೊಳ್ಳ. ಹಾ ಅಲ್ಲ, ಈ ನೋಡು ಆ ಮನೆ ಮಳೆ ಬತ್ತೈತಲ್ಲ, ಎಲ್ಲ ನೆಗಸು ಬಂದು ಎಂತ ಇದನ್ನು ಮೊದಲು ನೋಡ್ಕೊಂಡಾರು ಬರತ್ತಮ್ಮ.
ಆತು ಅಡ್ಡಿಲೆ. ಅಮ್ಮಮ್ಮ ನೀ ಎಲ್ಲಿದ್ಯೆ ಈಗ? ನೆಗ್ಸನು ನಾ ಮೊಬೈಲಲ್ಲೇ ನೋಡ್ತೆ, ಎಲ್ಲ ವಾಟ್ಸಪ್ ಫೇಸ್ಬುಕ್ ಅಲ್ಲೆಲ್ಲ ಹಾಕಿದ್ದು,
ಹಾ
ಎಂತ ಹೇಳಿದ್ದದು?
ಅಯ್ಯನ ಗ್ರೂಪ್ ಅಲ್ಲೂ ಹಾಕಿದ್ದ, ಎಲ್ಲರ ಮನೆಗೂ ನೆಕ್ಸ್ಟ್ ಬಂಜೇಳ.
ಅಯ್ಯೋ ನೆಗಸು ಬಂದೋಯ್ದ.
ತೋಟಕ್ಕೆ ಹೋಗೋಳಿಲ್ಲ ನೆಗ್ಸ ನೋಡು.
ಏ ಸುಬ್ಬಣ್ಣ ಮನೆ ತೋಟಕ್ಕೆ ಬಂದೋಯ್ದ ಏನೋ ತಮ್ಮ ನೋಡ್ಕೊಂಡಾರ.
ಅಯ್ಯೋ ನೀವೊಂದು ಆ ಸುಬ್ಬಣ್ಣಂದೊಂದು ಚಪ ಮಾಡ್ತಿರ್ತೀಯಪ್ಪ.
ನೆಕ್ಸು ಅಂದ್ರೆ ಎಂತದ?
ಅವನು ಅವ್ನು ಎಂತ ಹುಳಕಪ್ಪಚ್ಚಿ ಗೊತ್ತಿದ್ದ, ಅವ್ರ ಮನೆ ತೋಟ ಮುಳುಗೋಯ್ದು, ನಮ್ಮನೆ ತೋಟವೂ ಮುಳುಗೋಬೇಡ ಅವಂಗೆ, ಹಂಗ ಹೇಳ್ತಿದ್ದ.
ನೆಕ್ಸು ಪ್ರವಾಹ, ಪ್ರವಾಹ.
ಅಯ್ಯ ಅವ ಹುಳ್ಕಪ್ಪಚ್ಚಿದ್ರು ನೀ ಎಲ್ಲ ಹಾಗೆಲ್ಲ ಮಾತಾಡ್ದ ತಮ್ಮ. ನಮ್ಮನೇಲಿ ಊಟದ ಮಾಡಿ ಎಲ್ಲ ಹಾಗಿದ್ದೆಲ್ಲ ಮಾತಾಡ್ಲಕ್ಕಾದ್ದು. ನೀ ಗಾನ ಮಾತು ಕಲಿ. ಮತ್ತೆ ಎಂತದ್ ಗೊತ್ತ, ನಂಗೆ ಆಚೀಚಿ ಮನೆಯವರೆಲ್ಲ ಹಂಗೆ ಜಗಳ ಮಾಡ್ಕೊಂಡ್ರೆ ನಂಗೆ ಜೀವನ ಮಾಡ್ಲಕ್ಕಾಗ್ತಾನ. ಹಾ
ಅಲ್ಲ ಅವ ಹಂಗ ಮಾಡ್ಕೊಳ್ಳ, ನಾ ಹಂಗ ಮಾಡ್ತೀನಿ ಅಮ್ಮಮ್ಮ.
ಅದೇ ನಂಗೂ ಗೊತ್ತಿದ್ದ, ನೀನು ಹುಳ್ಕಪ್ಪಚ್ಚಿ ಎಲ್ಲ ಹಾಗಿದೆಲ್ಲ ಮಾತು ಹೇಳಕ್ಕಾಗತ್ತಮ್ಮ. ಬಗಲ್ ದಾನ ಮಾತು ಕಲಿ. ಹಾ ಎಂತ ನಾನು ನೋಡ್ಕೊ, ನಂಗೆ ಇನ್ನು ಮಿಂದಕ ಬರಕತ್ತು ಹೋದ. ನೀನು ಅಲ್ಲ ಅವನ ತೋಟಕ್ಕೆ ಎಂತಾರು ಆ ಕೆಲಸ ಮಾಡ್ಕೊಡ್ಲಕ್ಕಾದ್ರೆ ಹೋಗ್ಬಾ. ಪಾಪ ಅಲ್ಲಿ ಎಲೆ ಬೆಳ್ಳೆಲ್ಲ ಮುಳುಗೋಯ್ದೋ ಎಂತ ಇದೇನು ಬಗಲ್ ನೋಡ್ಕೊಂಬ. ನಾ ಬಗಲ್ ಇನ್ನು ಮತ್ತೊಂದು ಮಡಿ ಉಟ್ಕೊ ಬತ್ತೆ. ಹಾ ಆಯ್ತಾ
ಅಮ್ಮಮ್ಮ ನಿಂದು ಮಡಿ ಶಾಸ್ತ್ರ ಮುಗೀತೆ ಇಲ್ಲೇ.
ತಮ್ಮ, ನೀನು ಕಲಿಯವ. ನೀನು ಪ್ಯಾಂಟ್ ಹಾಕೊಂಡಿರ್ತಲ್ಲ ಮನೇಲಿರೋ ಕರೆಯಲ್ಲವ. ಈಗೆಲ್ಲ ಲುಂಗಿ ಉಟ್ಕೊಂಡಿರವ ಗೊತ್ತಿದ್ದ.
ಲುಂಗಿ ಎಲ್ಲ ಚಲೋ ಆಗ್ತಿಗೆ ತೋಟಕ್ಕೆ ಹೋಗಕ್ಕ ಲುಂಗಿ ಚಲೋ ಆಗ್ತಾ?
ಮುಂಡು ಮುಂಡು ಲುಂಗಿಯಲ್ಲಿ ನಾಲ್ಕು ಬಾಯಲ್ಲಿ ಬಂದೊತ್ತು ಮುಂಡು ಉಟ್ಕೊಂಡಿರ.
ಅದೆಲ್ಲ ಮುಂಡೆಲ್ಲ ಉಟ್ಕೊಂಡು ಮೈ ಇದು ಮಣ್ಣು ಮಣ್ಣು ಮಾಡ್ಕೊಂಬ್ಲಾಗ್ತಾನೆ ತೋಟಕ್ಕೆ ಹೋಗಿ ಅಮ್ಮಮ್ಮ.
ಹಾ ನಮ್ಗಾಗ್ತಿಲ್ಲ ಅದರೆಲ್ಲವ. ನಂಗ ಹವ್ಯಕ್ರುಳ ಹಂಗಿದ್ರೆಲ್ಲ ತೋರ್ಸವು. ಬರೀತೆ ಪ್ಯಾಂಟು ಚ ಎಂತ ನಿನ್ನದು ಎಂತದ ಅದು ಎಂತದ ತೀ ನಡ ಪಾ ನಡ ಎಂತದನ ಹಂಗಿದೆಲ್ಲ ಮಾಡ್ಕೊಂಬ್ಲಕ್ಕಾಗ ಕೆಟ್ಟ. ನೀನು ಒಂದ್ ಸರಿ ಡ್ರೆಸ್ ಇದು ಆಯ್ತಾ, ಅಂಗಿ ಚಡ್ಡಿ ಬೇಕಾದ್ರೆ ಆಯ್ತಾ ನೀನು.
ಇದು
ಎಲ್ಲರ ಮನೆ ಪ್ರಾಬ್ಲಮ್ಮು ಅಲ್ಲದೆ ಈ ಮಳೆಗಾಲದಲ್ಲಿ ಡಿಸ್ಕೌಂಟ್ ಇದ್ದು ಹೇಳಿ ಅಮೆಝಾನು, ಮಿಂತ್ರಾ, ಫ್ಲಿಪ್ಕಾರ್ಟು ಒಂದೊಂದಾಗಿ ಕೊರಿಯರ್ ಬೆಳಗಿಂದ ಬರ್ತಾನೆ ಇದ್ದಲೆ. ಯಾರಿಗೆ ಇದು?
ಈಗೆಲ್ಲವ ಈಗೆಲ್ಲವ ಹೆಂಗಸ್ರೆಲ್ಲವ ಅವವೇ ದುಡ್ಕಂಡು ಮಾಡ್ಕಂಡು ತಕತ್ತೋ. ಆದ್ರೆ ನನ್ನ ಹತ್ರ ನಿಮ್ಮದು ಪಾಸ್ವರ್ಡು ಎಲ್ಲ ಬ್ಯಾಂಕಿಂದು, ಗೂಗಲ್ ಪೇದು ಎಲ್ ಎಲ್ಲ ಪಾಸ್ವರ್ಡ್ ಇದ್ದು. ಅದಕ್ಕೆ ನಾ ಎಂತ ಮಾಡಿದ್ದೆ ಗೊತ್ತಿದ್ದ? ನಮ್ಮನೆಯ ಅಡುಗೆಯೋಳಿಗೆ, ನಮ್ಮನೆಯ ನೆಲ ಒರೆಸೋಳಿಗೆ, ನಮ್ಮನೆ ಪಾತ್ರೆ ತೊಳೆಯೋಳಿಗೆ, ನಮ್ಮನೆ ಬಟ್ಟೆ ತೊಳೆಯೋಳಿಗೆ ಎಲ್ಲರಿಗೂ ಬಟ್ಟೆ ತಕೊಂಡಿಕ್ಕಿದೆ.
ಹಾಗಾದ್ರೆ ಅಡ್ಡಿಲ್ಲ ಬಿಡು. ಆದ್ರೆ ನಮ್ಮನೇಲಿ ಯಾರು ಕೆಲ್ಸದವ್ರೇ ಬರ್ತಿಲ್ಲ.
ನಮ್ಮನೇಲಿ ನಮ್ಮನೇಲಿ ಯಾರು ಬಟ್ಟೆ ತೊಳೆತಾವ?
ನೀನು.
ನಮ್ಮನೇಲಿ ವಸ್ತ್ರ ವಸ್ತ್ರ ನಮ್ಮನೇಲಿ ಅಡುಗೆ ಯಾರು ಮಾಡ್ತೋ?
ನೀನು.
ನಮ್ಮನೇಲಿ ನೆಲ ಯಾರು ಒರೆಸ್ತೋ?
ನೀನು.
ನಮ್ಮನೇಲಿ ಪಾತ್ರೆ ಯಾರು ತೊಳಿತಾ?
ನೀನು.
ಮತ್ತಿದೆಲ್ಲ ಯಾರಿಗೆ ಹೇಳಿ?
ಹಂಗ ಆಗ್ಲಿ ಬಿಡು. ಮಳೆಗಾಲ ಬಟ್ಟೆ ಒಣಗ್ತಿಲ್ಲ, ದಿವ್ಸ ಒಂದೊಂದು ಉಟ್ಕೊಂಡು ಮಜಾ ಹೊಡೆ ಬಾ.
ಅದೇ ಬನ್ನಿ, ಚಾ ಕುಡಿ ಬಾ.
ಹಲೋ, ಇಷ್ಟೊತ್ತಿನವರೆಗೆ ನಮ್ಮೆಲ್ಲರನ್ನ ರಂಜಿಸಿದಂತಹ ಸ್ತ್ರೀ ಶಕ್ತಿ ನಮ್ಮ ಮುಂದೆ ಇದೆ. ಮೈತ್ರಿ ಭಟ್ ಕಲಾವಿದರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಮೈತ್ರಿ ಭಟ್, ಅರ್ಚನಾ ಭಟ್, ಮಂಗಲಾ ಹೆಗಡೆ, ಜ್ಯೋತಿ ಶ್ಯಾಮಸುಂದರ್, ಮಮತಾ ಹೆಗಡೆ, ರೂಪಾ ಸುಜಯ್ ಹೆಗಡೆ, ಝಾನ್ಸಿ ಭಟ್, ಹೇಮಾ ಭಟ್, ಮಿತಿ ಭಟ್, ಮಮತಾ ಭಟ್. ಬಹುಶಃ ನಮ್ಮೆಲ್ರಿಗೂ ಕೂಡ ನಮ್ಮ ಮನೆ, ನಮ್ಮ ಮೂಲ ಮನೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜ ಅಜ್ಜಿ, ನಮ್ಮ ಅತ್ತೆ ಮಾವ ಎಲ್ಲರನ್ನ ನಿಮ್ಮ ಈ ಒಂದು ಕಿರು ಪ್ರಹಸನದ ಮೂಲಕ ನೆನಪು ಮಾಡಿಕೊಟ್ರಿ. ಇತ್ತೀಚೆಗೆ ನಮ್ಮ ಒಂದು ಜಿಲ್ಲೆ ಅಂತಕ್ಕಂತಹದ್ದು ಪ್ರಕೃತಿ ವಿಪೋ ಕೋಪಗಳಿಂದಾಗಿ ಬಹಳಷ್ಟು ನೋವನ್ನ ತಿಂತಾ ಇದೆ. ಆ ದೇವರಲ್ಲಿ, ನಮ್ಮ ಒಂದು ಪ್ರಕೃತಿ ದೇವರಲ್ಲಿ ಕೂಡ ಪ್ರಾರ್ಥನೆಯನ್ನ ಮಾಡೋಣ. ನಮ್ಮಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಯಾವುದೇ ರೀತಿಯ ರೀತಿಯಾದಂತಹ ಹಾನಿ ಕೂಡ ಆಗದೇ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಸಚಿವರುಗಳು ಯಾರಿದ್ದಾರೆ, ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಗೊತ್ತಿಲ್ಲ, ದಯವಿಟ್ಟು ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಒಂದು ಜಿಲ್ಲೆಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಕಾಳಜಿಯನ್ನ, ಗಮನವನ್ನ ವಹಿಸಬೇಕು ಅಂತ ವಿನಂತಿ ಮಾಡ್ತಾ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳು. Thank you one and all. ಹಾಗೆ ಒಂದ್ ನಿಮಿಷ ಒಂದ್ ನಿಮಿಷ. ಹಾಗೆ ಎಲ್ಲ ನಮ್ಮೆಲ್ಲರನ್ನ ರಂಜಿಸಿದಂತಹ ನಮ್ಮೆಲ್ಲರನ್ನ ರಂಜಿಸಿದಂತಹ ಈ ಒಂದು ಸ್ತ್ರೀ ಶಕ್ತಿಗೆ ಸಂಸ್ಥೆಯಿಂದ ಗೌರವ ಸಮರ್ಪಣೆ. ಉಪಾಧ್ಯಕ್ಷರಾದಂತಹ ಶ್ರೀಧರ್ ಭಟ್ ಕೆಕ್ಕಾರು ಅವರು ಗೌರವ ಸಮರ್ಪಣೆಯನ್ನ ಮಾಡಲಿಕ್ಕಿದ್ದಾರೆ. ಇದೊಂದು ಸವಿ ನೆನಪು. ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಇದೊಂದು ಸವಿ ನೆನಪು. Thank you one and all.